ಯಾವ ರೀತಿ ಬರೀಬೇಕು ಈಜಿ ಒಳಗ, ಅದ್ರ ಜೊತೆ ಮಗ್ಗಿ ಜೊತೆ ಆಟ. ಹಾ, ಹೇಳ್ಕೊಡ್ತಾಳ ಟ್ರಿಕ್ಸ್ ಮಾಡಿ ಸಾಕ್ಷಿ.
0ದಿಂದ 8 ತನಕ ಬರಿಬೇಕು.
0ರಿಂದ 8ರವರೆಗೆ ಬರಿಬೇಕಂತ. ಹೆಂಗ್ ಬರಿತಾಳೋ ನೋಡ್ರಿ, ಜೋರ್ಸೆ ಹೇಳ್ರಿ.
1, 2, 3,
3. ಚಂದ ಚಂದ ಬರಿ. ಹಾ, ಹೇಳ್ರಿ. ಹಾ,
3, 4.
4.
ಮತ್ತೊಂದು ನಾಲ್ಕು ರಿಪೀಟ್ ತಗೋಬೇಕ್ರಿ.
ಹಾ, ರಿಪೀಟ್ ಇನ್ನೊಮ್ಮೆ 4 ತಗೋಬೇಕಂತ. ಹಾ, ತಗೋ.
4, 5, 6, 7, 8, 9.
ಹಾ, ವೆರಿ ಗುಡ್. ಇಷ್ಟನ ಬರ್ದ. ಈ 4 ನೋಡು, ಈ 4 ನೋಡು, ಯಾವ್ದು ಸರಿ? 4 ಒಳಗ ಸರಿ ಬರಿ ಇದನ್ನು. ಹಾ, ಸರಿ, ಇಷ್ಟ ಆಯ್ತು. ಈಗ ಇನ್ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾಳ ನೋಡ್ರಿ ಸಾಕ್ಷಿ. ಹಾ, ಸ್ಟಾರ್ಟ್ ಅಪ್. ಏನ್ ಮಾಡ್ಬೇಕು? ಸರಿ ಸಂಖ್ಯೆ. ಹಾ, 8ರಿಂದ ಇಳಿಕೆ ಕ್ರಮದಲ್ಲಿ ಸರಿ ಸಂಖ್ಯೆ ಬರಿಬೇಕಂತ. ಹಾ, ಬರ್ರಿ ಫಾಸ್ಟ್. ಅಕ್ಷರ ಬಿಡಿಸ್ ಬಿಡಿಸ್ ಬರಿ. ಗುಡ್. 8, 8 ಆದ್ಮೇಲೆ ಇಳಿಕೆ ಕ್ರಮದಲ್ಲಿ ಬಂದಾಗ ವೆರಿ ಗುಡ್. ನೆಕ್ಸ್ಟ್ 4. ಶಬಾಷ್. ವೇಟ್ ವೇಟ್, ಅಕ್ಕಿ ಬರೀಲಿಲ್ಲ ಬರೀಲಿಲ್ಲ. 4. ನೆಕ್ಸ್ಟ್. Very good. ಹಾ, ವೆರಿ ಗುಡ್. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಹೇಳ್ರಿ? ಮತ್ತ ಹೇಳಿ ಸಾಕ್ಷಿ. ಮತ್ತಿದೆ ರಿಪೀಟ್ ಹೋಗ್ಬೇಕಂತ. ಹಾ, ಹೋಗ್ರಿ.
8, 6, 4,
4. ಆಮೇಲೆ ಆಮೇಲೆ ವೆರಿ ಗುಡ್. 8ರ ಬಗ್ಗೆ ಆಯ್ತು. ಹಾ, ಬರ್ಲಿ ಚಪ್ಪಾಳೆ ಸಾಕ್ಷಿಗೆ. ಹೇಳ್ರಿ, ಎಲ್ಲಾರು ಕೂಡಿ ಹೇಳ್ರಿ ಮಗ್ಗಿ.
8, 8, 24, 8, 5, 40, 8, 6, 48, 8, 7, 56, 8, 8, 64, 8, 8, 64, 8, 9, 72, 8, 10, 80.